ನಿಮ್ಮ ಡೇಟ್ ಆಫ್ ಬರ್ತ್ ಏನಾದರೂ one ten nineteen twenty eight ಯಾವುದೇ ತಿಂಗಳಾಗಿರ್ಬೋದು ಅಥವಾ ಮನೆಯವ್ರದ್ದು ಯಾರ್ದಾದ್ರೂ ಆಗಿರ್ಬೋದು ಡೇಟ್ ಆಫ್ ಬರ್ತ್. ಈ ವಿಡಿಯೋ ಕೊನೆವರೆಗೂ ನೋಡಿ, ಅವ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಈಗ ಬಂದು ಬರೀ ಒನ್ ನಂಬರ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಒಂದನೇ ತಾರೀಕು ಹುಟ್ಟಿರೋರು ಬಂದು ಸೂರ್ಯನ ಪ್ರಭಾವ ಅವ್ರ ಮೇಲಿರುತ್ತೆ, ಬೇರೆ ಇನ್ ಯಾವ ಪ್ಲಾನೆಟ್ ಪ್ರಭಾವ ಅವ್ರ ಮೇಲಿರಲ್ಲ. ಅವ್ರು ತುಂಬಾ ಕೈಂಡ್ ಆಗಿರ್ತಾರೆ, ಡಿಸಿಪ್ಲಿನ್ ಆಗಿರ್ತಾರೆ, ಸ್ಟ್ರಾಂಗ್ ಆಗಿರ್ತಾರೆ, ಪ್ರೌಡ್ ಫೀಲ್ ಮಾಡ್ತಿರ್ತಾರೆ. ಮತ್ತೆ ಅವರು ಅವ್ರ ಲೈಫಲ್ಲಿ ಬದಲಾವಣೆ ಮಾಡ್ಕೊಳೋದು ತುಂಬಾ ಕಷ್ಟ. ಅವ್ರಿಗೆ ಏನ್ ಇಷ್ಟ ಆಗುತ್ತೋ ಅವ್ರು ಅದನ್ನೇ ಮಾಡ್ತಾರೆ, ಅವ್ರು ಯಾರ ಮಾತು ಕೇಳಲ್ಲ. To serve others like sun. ಇವ್ರು ಬಂದು ಸೂರ್ಯನ ತರ ಯಾವಾಗ್ಲೂ ಬೇರೆಯವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ನೋಡ್ತಿರ್ತಾರೆ. ಹೇಗೆ ಒಂದು ಸೂರ್ಯ ಮಿಕ್ಕಿದ ಹಲವಾರು ಪ್ಲಾನೆಟ್ಗೆ ಬೆಳಕು ಕೊಡುತ್ತೋ, ಬಿಸಿಲು ಕೊಡುತ್ತೋ, ಅದೇ ರೀತಿ ಇವರು ಕೂಡ ಇವ್ರ ಲೈಫಲ್ಲಿ ಮುಂದೆ ಬರಬೇಕು ಅಂತ ಅಂದ್ರೆ ಈ ಸುತ್ತಮುತ್ತದಲ್ಲಿ ಇರುವಂತವ್ರಿಗೆಲ್ಲ ಹೆಲ್ಪ್ ಮಾಡಿದ್ರೆ ಇವರು ಕೂಡ ತುಂಬಾ ಎತ್ತರಕ್ಕೆ ಬೆಳೀತಾರೆ. ರಿಸ್ಟ್ರಿಕ್ಟೆಡ್ ವರ್ಕ್ ಎನ್ವಿರಾನ್ಮೆಂಟ್. ಇವ್ರು ಕೆಲವು ಬಾರಿ ತುಂಬಾ ಓವರ್ ಆಗಿ ಆಂಬಿಷನ್ ಆಗಿರ್ತಾರೆ. ಸೊ ಅದರಿಂದ ಇವರು ಇವ್ರು ತುಂಬಾ ಮರ್ತೋಗ್ತಾರೆ, ಏನ್ ಕೆಲಸ ಮಾಡ್ಬೇಕು ಅನ್ನೋದು ಕೂಡ ಎಲ್ಲ ಮರ್ತೋಗ್ತಾರೆ. ಒಂದ್ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರು ಯಾವಾಗ್ಲೂ ಇಂಡಿಪೆಂಡೆಂಟ್ ಆಗಿ ಇರ್ಬೇಕು ಅಂತ ಬಯಸ್ತಾರೆ. ಸೊ ಅದರಿಂದ ಅವ್ರಿಗೆ ತುಂಬಾ ತೊಂದರೆ ಆಗುತ್ತೆ. ನೋಡಿ, ನಾವೊಂದು ಸೊಸೈಟಿಲಿ ಬದುಕ್ತಿದ್ದೀರಿ, ಸೊ ಹಾಗಾಗಿ ನಾವು ಬೇರೆಯವ್ರ ಹತ್ರ ಸಹಾಯ ತಗೊಳೋದೇನು ತಪ್ಪಲ್ಲ. ಯಾಕಂತಂದ್ರೆ ನಾವು ಮನುಷ್ಯರು ಒಬ್ರಿಗೊಬ್ರಿಗೆ ಆಗ್ಬೇಕು. ಸೊ ನಾವು ಒಬ್ರಿಂದ ಹೆಲ್ಪ್ ತಗೊಬೇಕು, ಮತ್ತೆ ನಾವು ಕೂಡ ಬೇರೆಯವ್ರಿಗೆ ಹೆಲ್ಪ್ ಮಾಡ್ಬೇಕು. ಗಿವ್ ಅಂಡ್ ಟೇಕ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು. ಆದ್ರೆ ಈ ಡೇಟ್ ಆಫ್ ಬರ್ತ್ ಅವರು ಯಾರ ಹತ್ರನೂ ಸಹಾಯ ತಗೊಳಕ್ಕೆ ಇಷ್ಟಪಡಲ್ಲ. ಮತ್ತೆ ಎಂತ ಕಷ್ಟದ ಪರಿಸ್ಥಿತಿ ಬಂದ್ರೇನು ಬೇರೆಯವ್ರು ಸಹಾಯ ಮಾಡ್ತೀನಿ ಅಂದ್ರೂ ಬೇಡ ಅಂತ ಅಂತಾರೆ. Because ಇವರು ಯಾರ ಹತ್ರನೂ ಹೆಲ್ಪ್ ತಗೊಂಡಿರಲ್ವಲ್ಲ, ಅದೊಂದು ರೀಸನ್ ಇಂದ ಬೇರೆಯವ್ರು ಹೆಲ್ಪ್ ಮಾಡಕ್ ಬಂದ್ರೇನು ಬೇಡ ಅಂತಾರೆ. ಸೊ ನೀವು ಈಗ್ಲಿಂದಾನೇ ಬೇರೆಯವ್ರಿಗೆ ಹೆಲ್ಪ್ ಮಾಡೋಕ್ ಟ್ರೈ ಮಾಡಿ. ಸೊ ಆಗ ನಿಮ್ಗೇನ ತೊಂದರೆ ಅಂತ ಬಂದ್ರೆ ನೀವು ಕೇಳೋದೇ ಬೇಡ, ಅವರೇ ಬಂದು ಹೆಲ್ಪ್ ಮಾಡ್ತಾರೆ. ಸೊ ಇವ್ರು ನೆಗೆಟಿವ್ ಬಂದೇ ಅದು, ಇವ್ರು ಯಾರ ಹತ್ರನೂ ಹೆಲ್ಪ್ ತಗೊಳಲ್ಲ ಮತ್ತೆ ಯಾರಿಗೂ ಹೆಲ್ಪ್ ಮಾಡಲ್ಲ. ಸೊ ಈ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರಿಗೆ ಕೆಲವು ಟಿಪ್ಸ್ ಏನು ಅಂತ ಅಂದ್ರೆ, ನೀವು ಮೂನಿಂದ ಎನರ್ಜಿ ತಗೊಳ್ಳಿ. ಸೊ ಮೂನಿಂದ ಎನರ್ಜಿ ತಗೊಂಡ್ರೆ ನಿಮ್ಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಮತ್ತೆ ನೀವು ಸಿಲ್ವರ್ ವೇರ್ ಮಾಡೋದ್ರಿಂದ ಕೂಡ ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ನೀವು ಕೆರಿಯರ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ಗ್ರೋ ಆಗ್ತೀರಾ. ಸೊ ಮೂನ್ ಎನರ್ಜಿ ಅಂತ ಅಂದ್ರೆ ಫುಲ್ ಮೂನ್ ಇರುವಾಗ ಒಂದು ಟ್ರಾನ್ಸ್ಪರೆಂಟ್ ವಾಟರ್ ಬಾಟಲ್ ಅನ್ನ ನಿಮ್ಮ ಟೆರೆಸ್ ಮೇಲೆ ಮಡಗಿ, ಸೊ ಆ ಚಂದ್ರನ ಬೆಳಕು ಆ ಬಾಟಲ್ ನೀರ್ ಮೇಲೆ ಬಿದ್ದಾಗ ಆ ಚಂದ್ರನ ಎನರ್ಜಿ ಕ್ಯಾಪ್ಚರ್ ಮಾಡುತ್ತೆ. ಆ ನೀರ್ ನೀವೇನಾದ್ರೂ ಕುಡಿದ್ರೆ ಆ ಮೂನ್ ಎನರ್ಜಿ ಕೂಡ ನಿಮ್ಗೆ ಸಿಗುತ್ತೆ. ಸೊ ಇದು ಒಂದು ಎರಡ್ ಮೂರ್ ಬಾರಿ ಟ್ರೈ ಮಾಡಿ, ನೀವೇ ನಿಮ್ಮ ಲೈಫ್ ಅಲ್ಲಿ ಒಂದು ಬದಲಾವಣೆ ನೋಡ್ತೀರಾ. ಸೊ ಈಗ ಡೇಟ್ ಆಫ್ ಬರ್ತ್ ಟೆನ್ ಬಗ್ಗೆ ಮಾತಾಡ್ತೀನಿ. ಒನ್ ಅಂತ ಅಂದ್ರೆ ಸೂರ್ಯ, ಝೀರೋ ಅಂತಂದ್ರೆ ಇನ್ಫಿನಿಟಿ ನಂಬರ್. ಸೊ ಒನ್ ಅಂದ್ರೆ honour, name, fame, self confident ಇದೆಲ್ಲ ತಂದ್ಕೊಡುತ್ತೆ. ಅದೇ ರೀತಿ ಝೀರೋ ತುಂಬಾ ಸ್ಟ್ರಗಲ್ ಪಡ್ತೀರಾ ನೀವು ನಿಮ್ಮ ಲೈಫಲ್ಲಿ ಇನಿಷಿಯಲ್ ಸ್ಟೇಜ್ ಅಲ್ಲಿ ತುಂಬಾ ಸ್ಟ್ರಗಲ್ ಮಾಡ್ತೀರಾ. ಆದ್ರೆ ಒನ್ ಇದೆಯಲ್ಲ ಸೂರ್ಯ, ನಿಮ್ಮ ಶತ್ರುಗಳು ಯಾರು ಅನ್ನೋದು ಐಡೆಂಟಿಫೈ ಮಾಡುತ್ತೆ, ಮತ್ತೆ ನಿಮ್ಮ ಎನಿಮೀಸ್ನೆಲ್ಲ ನಿಮ್ಮ ಮುಂದೆ ಕರ್ಕೊಂಬಂದು ತೋರಿಸುತ್ತೆ. That is the power of sun. ನಿಮ್ಮ ಡೇಟ್ ಆಫ್ ಬರ್ತ್ ಝೀರೋ ಇದೆ ಅಂತ ಟೆನ್ಷನ್ ತೊಗೊಂಬೇಡಿ. ನಿಮ್ಮ ಒನ್ ನಂಬರ್ ಪವರ್ಫುಲ್ ಇದೆಯಲ್ಲ, ಅದು ಎಲ್ಲ ನಿಮ್ಮ ಶತ್ರುಗಳನ್ನ ಮಟ್ಟ ಹಾಕುತ್ತೆ. ಅವ್ರು ಏನೇ ತೊಂದರೆ ಕೊಟ್ಟು ನಿಮ್ ಮುಂದೆ ಕರ್ಕೊಂಬಂದು ನಿಲ್ಸುತ್ತೆ. ಒನ್ ನಂಬರ್ ಹೇಳುತ್ತೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ಈ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋ ಕೆಲವು ಟಿಪ್ಸ್ ನೋಡಿ. ನೀವು ಬೇರೆಯವರಿಂದ ಸಹಾಯ ತಗೊಳೋದು ಸ್ವಲ್ಪ ಕಮ್ಮಿ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ ಹತ್ರ ಹೆಲ್ಪ್ ತಗೊಳ್ಳಿ. ಆದರೆ ನೀವು ಔಟ್ಸೈಡರ್ಸ್ ಹತ್ರ ಇಂದ ಹೆಲ್ಪ್ ತಗೊಬೇಕು ಅಂದ್ರೆ ಎರಡ್ ಸಲ ಯೋಚನೆ ಮಾಡಿ. Not everyone are same. ಎಲ್ಲರೂ ಕೂಡ ನಿಮ್ಮ ಒಳ್ಳೇದನ್ನ ಬಯಸಲ್ಲ. ನಿಮ್ಮ ಫ್ಯಾಮಿಲಿ ಮೆಂಬರ್ ಏನೇ ಆದ್ರೂ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಅಂತಾರೆ, but it is not the case with the other outsiders. ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ನೀವು ಆಚೆಯವ್ರ ಹತ್ರ ಒಂದ್ ರೂಪಾಯಿ ಸಹಾಯ ತಗೊಂತೀರಾ ಅಂದ್ರೂ ನೀವು ನೂರು ಸಲ ಯೋಚನೆ ಮಾಡಿ. ಅವ್ರೇನೋ ನಿಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತ ಅಂದ್ರೆ ನಿಮ್ಗೆ ತೊಂದರೆ ಕೊಡಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ ಅಂತ ಅನ್ಕೊಳ್ಳಿ. Be careful with the outsiders. ಇವರಿಂದ ನಿಮ್ಮ ಲೈಫಲ್ಲಿ ನೀವು ತುಂಬಾ ತೊಂದರೆ ಅನುಭವಿಸ್ತೀರಾ, ತುಂಬಾ ಸ್ಟ್ರಗಲ್ ಪಡ್ತೀರಾ. ಸೊ ಏನೇ ಆಗಲಿ, ಎಂಥ ಕಷ್ಟನೇ ಬರಲಿ, try to take help from your family members. Introspect every night. Think about your day or work. Think about five senses. ನೋಡಿ, ನೀವು ಪ್ರತಿನಿತ್ಯ ನೈಟ್ ಮಲ್ಗೋಕ್ಕಿಂತ ಮುಂಚೆ ನೀವು ಬೆಳಗಿಂದ ಏನೇನು ಮಾಡಿದ್ರೆ, ಏನೇನು ಕೆಲಸ ಮಾಡಿದ್ರೆ ಅನ್ನೋದು ಒಂದ್ಸರಿ ಯೋಚನೆ ಮಾಡಿ. ನಿಮ್ಮ ಕೆಲಸದಲ್ಲಾಗಿರ್ಬೋದು ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು, ಬೆಳಗ್ಗೆಯಿಂದ ಏನೇನಾಗಿದೆ ಅಂತ ಒಂದು ಸಲ ರೀಕಾಲ್ ಮಾಡ್ಕೊಳ್ಳಿ. ಅದು ನೀವು ರೀಕಾಲ್ ಮಾಡೋದ್ರಿಂದ ನಿಮಗೆ ನಿಮ್ಗೇನೆ ಗೊತ್ತಾಗುತ್ತೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ನಿಮ್ಗೆ ಇವತ್ತು ಹೆಲ್ಪ್ ಮಾಡಿದ್ದಾರೆ, ಯಾರು ನಿಮಗೆ ತೊಂದರೆ ಕೊಟ್ಟಿದ್ದಾರೆ ಅಂತ ನೀಟಾಗಿ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಡೇ ನೀವು ಎದ್ದು ರೆಡಿಯಾಗಿ ನೀವು ಬಿಸ್ನೆಸ್ ನೀವು ಶುರು ಮಾಡುವಾಗ ಅಥವಾ ನೀವು ಕೆಲಸ ಆಫೀಸ್ ಕೆಲಸ ಶುರು ಮಾಡುವಾಗ ನಿಮಗೆ ಅದು ಅಲರ್ಟ್ ಮಾಡ್ತಿರುತ್ತೆ, not to take help from the culprits ಅಂತ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇರುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಏನ ನೈನ್ಟೀನ್ ಆಗಿದ್ರೆ ಒಂದ್ ಬಂದು ಸೂರ್ಯ, ನೈನ್ ಬಂದು ಮಾರ್ಸ್, ಮಂಗಳ ಗ್ರಹ. ಈ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರ್ಗೆ ಸೆಲ್ಫ್ ಕಾನ್ಫಿಡೆಂಟ್ ಬಂದು ತುಂಬಾ ಹೈ ಆಗಿರುತ್ತೆ. ಸೆಲ್ಫ್ ಇಮೇಜ್ ಕೂಡ ಅದೇ ರೀತಿ ಇರುತ್ತೆ. ನೋಡಿ, ಸೂರ್ಯ ಮತ್ತೆ ಮಾರ್ಸ್ ಬಂದು ಫ್ರೆಂಡ್ಲಿ ಪ್ಲಾನೆಟ್. ಇಬ್ರಿಗೂ ಒಬ್ರಿಗೊಬ್ರು ಕೋಆಪರೇಟ್ ಮಾಡ್ತಾರೆ, ಒಬ್ರಿಗೊಬ್ರು ಸಹಾಯ ಮಾಡ್ತಾರೆ, ತುಂಬಾ ಜನರಸ್ ಆಗಿರ್ತಾರೆ, full of enthusiasm, abundant happiness ಇರುತ್ತೆ ನಿಮ್ ಲೈಫಲ್ಲಿ. ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಕೂಡ ಆಗಿರ್ತಾರೆ. ಈ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರು ಯಾವಾಗ್ಲೂ ಸಕ್ಸಸ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಸಕ್ಸಸ್ ಬೇಕೇ ಬೇಕು ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ಬೆಳಿಗ್ಗೆ ಎದ್ದಾಗೂ ಸಕ್ಸಸ್ ಬಗ್ಗೆ ಯೋಚನೆ ಮಾಡ್ತಾರೆ, ನೈಟ್ ಮಲ್ಗಾಗ ಕೂಡ ಹೇಗೆ ಸಕ್ಸಸ್ ಆಗೋದು, ಹೇಗೆ ಮುಂದೆ ಬರುತ್ತೆ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ. Sun make you wise, Mars allow you to introspect. ನಿಮ್ಗೆ ಚಾಲೆಂಜ್ ಅಂದ್ರೆ ತುಂಬಾ ಇಷ್ಟ. ಯಾರು ಏನೇ ಚಾಲೆಂಜ್ ಕೊಟ್ಟರು ನೀವು ಮುಂದೆ ಇರ್ತೀರಾ, ಫಸ್ಟ್ ನೀವೇ ಮುಂದೆ ಹೋಗ್ತೀರಾ ಆ ಚಾಲೆಂಜ್ ನ ಅಕ್ಸೆಪ್ಟ್ ಮಾಡಿ ರಿಸಲ್ಟ್ ಕೊಡಕ್ಕೆ. ನೀವೇನೋ ನಿಮ್ ಲೈಫಲ್ಲಿ ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಸಕ್ಸಸ್ ಸಿಗುತ್ತೆ. ಬೇರೆ ಡೇಟ್ ಆಫ್ ಬರ್ತ್ಗೆ ಅವ್ರು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಅಷ್ಟು ಸುಲಭವಾಗಿ ಸಕ್ಸಸ್ ಸಿಗಲ್ಲ. But it is not the same in your case. If you are working hard, definitely there is a success for you. Success is waiting for you. ಈ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋರಿಗೆ ಕೆಲವು ಟಿಪ್ಸು, ನಿಮ್ಮ ಟೆಂಪರ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ಟೆಂಪರ್ ಬಗ್ಗೆ ವರ್ಕ್ ಮಾಡಿ. ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಸೂರ್ಯ ಮತ್ತೆ ಮಂಗಳ ಗ್ರಹ ಇರೋದ್ರಿಂದ ನಿಮ್ಮ ಟೆಂಪರ್ ತುಂಬಾ ಹೈ ಆಗಿರುತ್ತೆ. ನಿಮಗೆ ಸಣ್ಣ ಪುಟ್ಟಕ್ಕೂ ತುಂಬಾ ಕೋಪ ಮಾಡ್ಕೊಂತಿರ್ತೀರಾ. ನೀವು ಕೋಪ ಮಾಡ್ಕೊಳೋದ್ರಿಂದ ನಿಮ್ಮ ಕೆಲ್ಸದ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಶಾಂತವಾಗಿರಿ, ಸ್ಲೋ ಆಗಿ ಬ್ರೀತ್ ಮಾಡಿ, ಸ್ಲೋ ಆಗಿ ಇನ್ಹೇಲ್ ಮಾಡಿ. ನೋಡಿ, ನೀವು ಮಂಗಳವಾರದ ಹೊತ್ತು ಡೊನೇಟ್ ಮಾಡೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ ಬರುತ್ತೆ. ನಾಯಿಗಾಗಿರ್ಬೋದು, ಪಕ್ಷಿಗಾಗಿರ್ಬೋದು ಅಥವಾ ಹಸುಗಾಗಿರ್ಬೋದು, ನೀವು ಮಂಗಳವಾರದ ಹೊತ್ತು ಅವ್ರಿಗೆ ಏನಾದ್ರು ತಿನ್ನಕ್ ಕೊಟ್ರೆ ನಿಮಗೆ ಸಕ್ಸಸ್ ಸಿಗೋದು ಗ್ಯಾರಂಟಿ. ಸೊ ಇದನ್ನ ಒಂದು ಮಂತ್ ನೀವು ಟ್ರೈ ಮಾಡಿ. Every Tuesday try to donate some food, some kind of food. ಡಾಗ್ಸ್ಗಾಗಿರ್ಬೋದು, ಬರ್ಡ್ಸ್ಗಾಗಿರ್ಬೋದು, ಹಸುಗಳಿಗಾಗಿರ್ಬೋದು. ಈ ಟ್ರೈ ಮಾಡಿ ನೋಡಿ, there will be a lot of changes in your life. So ಈಗ twenty eight date of birth ಬಗ್ಗೆ ಮಾತಾಡ್ತೀನಿ. ಎರಡು ಬಂದು ಚಂದ್ರ, ಎಂಟು ಬಂದು ಸ್ಯಾಟ್ರಾನ್. ಈ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರು ತುಂಬಾ ಸಾಫ್ಟ್ ಹಾರ್ಟೆಡ್. ಇವರು ಬಿಹೇವಿಯರ್ ಕೂಡ ತುಂಬಾ ಸಾಫ್ಟ್ ಆಗಿರುತ್ತೆ.
ಮತ್ತು ಇವರು ಇವರು ಇವ್ರ ಲೈಫ್ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಇವ್ರಿಗೇನೋ ಇಪ್ಪತ್ತು ವರ್ಷ ವಯಸ್ಸಾಗಿದ್ರೇನೋ ಇವ್ರು ಯೋಚನೆ ಮಾಡೋದು ಅರವತ್ತು ವರ್ಷ ಐವತ್ತು ವರ್ಷದವರ ರೀತಿ ಯೋಚನೆ ಮಾಡ್ತಾರೆ. ಇವರಿಗೆ ಅಷ್ಟು ಅನುಭವ ಆಗಿದೆಯೋ ಲೈಫಲ್ಲಿ ಅನ್ನೋ ರೀತಿ ಇವ್ರು ಮಾತಾಡ್ತಾರೆ. ಇವ್ರ ಸುತ್ತಮುತ್ತ ಎನ್ವಿರಾನ್ಮೆಂಟಲ್ಲಿ ನಡೆಯುವಂಥದ್ದೆಲ್ಲ ಪ್ರತಿಯೊಂದು ಇವರು ಬೇಗ ಗ್ರ್ಯಾಬ್ ಮಾಡ್ತಾರೆ. ಬೇರೆಯವರ ಲೈಫ್ ಎಕ್ಸ್ಪೀರಿಯನ್ಸ್ನ ಇವ್ರ ಲೈಫಲ್ಲಿ ಆಗ್ತಿದೆಯೇನೋ ಅನ್ನೋ ರೀತಿ ಇವರು ಬಿಹೇವ್ ಮಾಡ್ತಾರೆ. ಇವ್ರೇನೋ ಮೂವಿ ಏನೋ ನೋಡಿದ್ರೆ ಆ ಮೂವಿಲಿ ಇವರೇ ಇದ್ದಾರೇನೋ, ಅಲ್ಲಿ ಏನೇನು ತೊಂದರೆ ಆಗ್ತಿದೆಯೋ ಆ ತೊಂದರೆ ಇವ್ರಿಗೆ ಆಗ್ತಿದೆಯೇನೋ ಅನ್ನೋ ರೀತಿ ಇವರು ಫೀಲ್ ಮಾಡ್ಕೊಂತಾರೆ. ಆಗ ಇವ್ರ ಲೈಫಲ್ಲಿ ತುಂಬಾ ಅನುಭವ ಆಗಿದೆ ಅನ್ನೋ ರೀತಿ ಇವ್ರು ಮಾತಾಡ್ತಾರೆ. ಸ್ಯಾಟರ್ನ್ ಬಂದು ನಿಮ್ಮನ್ನ ಟೆಸ್ಟ್ ಮಾಡುತ್ತೆ, ಮತ್ತೆ ನೀವು ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ, ಮತ್ತೆ ಜಾಸ್ತಿ ಎಫರ್ಟ್ ಕೂಡ ಹಾಕ್ಬೇಕಾಗುತ್ತೆ. Because of Saturn ನೀವು ಜಾಸ್ತಿ ಎಫರ್ಟ್ ಹಾಕೋದ್ರಿಂದ ಇನ್ನೂ ಲೈಫಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ತುಂಬಾ ಮೆಚ್ಯೂರ್ ಆಗಿ ಕೂಡ ಯೋಚನೆ ಮಾಡ್ತೀರಾ. ಇವರ ಬಿಹೇವಿಯರ್ ಬಂದು ತುಂಬಾ ಕಾಮ್ ಆಗಿರುತ್ತೆ, ಇವ್ರು ತುಂಬಾ ಜೆಂಟಲ್ ಆಗಿರ್ತಾರೆ, ಮತ್ತೆ ತುಂಬಾ ಕಮ್ಮಿ ಅಥಾರಿಟಿ ಆಗಿರ್ತಾರೆ. ಇವ್ರು ಯಾರಿಗೆ ಆದ್ರೂ ಆರ್ಡರ್ ಮಾಡೋದಾಗಿರ್ಲಿ, ನನಗೆ ಅದು ತೊಗೊಂಬ ಇದು ತೊಗೊಂಬ, ನನ್ಗೆ ಈ ಟೈಮಲ್ಲೇ ನನ್ಗೆ ಬೇಕು, ಡಾಮಿನೇಟ್ ಕ್ಯಾರೆಕ್ಟರ್ ಇವರಲ್ಲಿ ಇರೋದೇ ಇಲ್ಲ. ಇವ್ರು ತುಂಬಾ ಸಾಫ್ಟ್ ಆಗಿರ್ತಾರೆ, ತುಂಬಾ ಜೆಂಟಲ್ ಆಗಿರ್ತಾರೆ, ಎಲ್ಲರ ಜೊತೆ ಬೇಗ ಮಿಂಗಲ್ ಆಗ್ತಾರೆ, ಎಲ್ಲರೂ ಇವ್ರ ಫ್ರೆಂಡ್ಶಿಪ್ ನ ಬಯಸ್ತಾರೆ. Less commanding, less demanding, at the same time you will be priceless person. You have a compassion, you take people with you. ನೀವು ಎಲ್ಲರೂ ಜೊತೆಗೆ ಹೋಗ್ಬೇಕು ಅಂತ ಬಯಸ್ತೀರಾ. ನೀವೇನೋ ಟ್ರಿಪ್ ಹೋಗುವಾಗ ಒಬ್ಬ ಫ್ರೆಂಡ್ ಬಂದಿಲ್ಲ ಅಂದ್ರೂ ನೀವು ಬಿಡಲ್ಲ, ಅವನ್ನ ಬಲವಂತ ಮಾಡಿ ಅವನಿಗೆ ಕನ್ವಿನ್ಸ್ ಮಾಡಿ ಅವನು ಬರ್ಲಿ, ಅವನು ಜೊತೆಗೆ ಬರ್ಲಿ ಅನ್ನೋ ರೀತಿ ನೀವು ಬಿಹೇವ್ ಮಾಡ್ತೀರಾ. ಅವನ ಹತ್ರ ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗಿಲ್ಲ ಅಂದ್ರೂ ನೀನ್ ತೊಂದರೆ ಪಡ್ಬೇಡ, ನೀನ್ ಚಿಂತೆ ಪಡ್ಬೇಡ, ನಾನು ನಿನ್ ಸಪೋರ್ಟ್ ಮಾಡ್ತೀನಿ ಅಂತ ಅವನು ನೀವು ಕರ್ಕೊಂಡು ಹೋಗ್ತೀರಾ. That is what your behaviour. ಈ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರು ತುಂಬಾ ಜನ ಪೊಲಿಟಿಷಿಯನ್ ಆಗಿರ್ತಾರೆ. If you are a politician ಅಥವಾ ನೀವೇನೋ ಪೊಲಿಟಿಷಿಯನ್ ಆಗಬೇಕು ಅಂತ ಅಂದ್ರೆ that is the right thing what you are thinking. ನೀವು ನಿಮ್ಮ ಸಮಾಜದಲ್ಲಿ ಇರೋರ್ಗೆ ಎಲ್ಲ ಒಳ್ಳೇದಾಗ್ಲಿ, ನಿಮ್ಮಿಂದ ಅವ್ರಿಗೆ ಬೆನಿಫಿಟ್ ಆಗ್ಲಿ ಅನ್ನೋ ರೀತಿನೇ ನೀವು ಯಾವಾಗಲೂ ಯೋಚನೆ ಮಾಡ್ತಿರ್ತೀರಾ. ಸೊ ಹಾಗಾಗಿ ನಿಮ್ಗೆ ಜನಗಳ ಬಲ ತುಂಬಾ ಇರುತ್ತೆ, ಇಡೀ ಸಮಾಜನೇ ನಿಮ್ ಜೊತೆ ನಿಂತ್ಕೊಳ್ಳುತ್ತೆ. ಮತ್ತೆ ನೀವು ಯಾವಾಗ್ಲೇ ಆಗ್ಲಿ ನ್ಯಾಯಕ್ಕೆ ಓಡಾಡ್ತಿರ್ತೀರಾ. ಎಲ್ಲಾದ್ರೂ ಅನ್ಯಾಯ ಆಗ್ತಿದೆ ಅಂತ ನಿಮ್ಗೇನೋ ಕಾಣಿಸಿದ್ರೆ ನೀವು ಮೊದಲು ಅಲ್ಲಿ ನಿಂತ್ಕೊಂಡಿರ್ತೀರಾ ಆ ಅನ್ಯಾಯನ ತಪ್ಸಕ್ಕೆ. ನೀವೊಂದು ಕ್ರಾಂತಿನೇ ಮಾಡ್ತೀರಾ. ಈ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರಿಗೆ ಕೆಲವು ಟಿಪ್ಸು. ನೀವು ಫುಲ್ ಮೂನ್ ಆಗಿರುವಾಗ ಮೂನ್ ಮೆಡಿಟೇಷನ್ ಮಾಡಿ. ನಿಮ್ಮ ಟೆರೆಸ್ ಮೇಲೆ ಪೂರ್ಣ ಚಂದ್ರ ಇರುವಾಗ ನಿಮ್ಮ ಟೆರೆಸ್ ಮೇಲೆ ನೀವು ಹೋಗಿ ಹೋಗ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಮೆಡಿಟೇಷನ್ ಮಾಡಿ. ಆ ಚಂದ್ರನ ಬೆಳಕು ನಿಮ್ಮ ಮೇಲೆ ಬೀಳೋ ರೀತಿ ನೀವು ಕುತ್ಕೊಂಡು ಮೆಡಿಟೇಷನ್ ಮಾಡಿ. ಅದೊಂಥರ ಮ್ಯಾಜಿಕಲ್ ಇದ್ದಂಗೆ ನಿಮ್ಮ ಲೈಫೇ ಬದಲಾವಣೆ ಮಾಡುತ್ತೆ. ಡೊನೇಟ್ ಆನ್ ಸ್ಯಾಟರ್ಡೇ, ಶನಿವಾರದ ಹೊತ್ತು ಡೊನೇಟ್ ಮಾಡೋಕ್ಕೆ ಪ್ರಯತ್ನ ಪಡಿ. ಅನ್ನದಾನ ಆಗಿರ್ಬೋದು, ಶ್ರಮದಾನ ಆಗಿರ್ಬೋದು, ಅಥವಾ ದುಡ್ಡಿನ ದಾನ ಆದ್ರೂ ಆಗಿರ್ಬೋದು. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ಹತ್ತು ರೂಪಾಯಿ ಆಗುತ್ತಾ ಮಾಡಿ, ನೂರು ರೂಪಾಯಿ ಆಗುತ್ತಾ ಮಾಡಿ. ನೀವು ನಿಮ್ಗೆ ತೊಂದರೆ ತಗೊಂಡು ಮಾಡಬೇಕಾಗಿರೋಂಥ ಪರಿಸ್ಥಿತಿ ಇಲ್ಲ. ನೀವು ಎಷ್ಟು ಅಫೋರ್ಡ್ ಮಾಡ್ಬೋದೋ ಅಷ್ಟು ನೀವು ಮಾಡಿ. ಶನಿವಾರದ ಹೊತ್ತು ನೀವು ಈ ರೀತಿ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ನಿಮಗೆ ತುಂಬಾ ಸಕ್ಸಸ್ ತಂದು ಕೊಡುತ್ತೆ, ಮತ್ತೆ ತುಂಬಾ ಪೀಕಿಗೆ ಹೋಗ್ತೀರಾ. ನನ್ನ ಮಾತನ್ನ ನೀವು ಬರ್ದಿಕೊಳ್ಳಿ. ನಿಮ್ಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಂಗೆ ಗೊತ್ತು ಕೆಲವು ಡೇಟ್ ಆಫ್ ಬರ್ತ್ಗೆ ತುಂಬಾ ಕಮ್ಮಿ ಮಾತಾಡಿದ್ದೀನಿ. ಸೊ ನಾನು ನೆಕ್ಸ್ಟ್ ಬರುವಂತ ವಿಡಿಯೋದಲ್ಲಿ ಇಂಡಿವಿಜುವಲ್ ನಂಬರ್ ಬಗ್ಗೆ ಮಾತಾಡ್ತೀನಿ. ಲೈಕ್ ಎಕ್ಸಾಂಪಲ್ ಒನ್ ಅಂತ ಅಂದ್ರೆ ಒನ್ ಬಗ್ಗೆನೇ ಹತ್ತು ನಿಮಿಷ ಮಾತಾಡ್ತೀನಿ, ಟೂ ಅಂತ ಅಂದ್ರೆ ಟೂ ಬಗ್ಗೆನೇ ಹತ್ತು ನಿಮಿಷ ಮಾತಾಡ್ತೀನಿ. ಸೊ ಅದೆಲ್ಲ ನೀವು ಮಿಸ್ ಮಾಡ್ಕೊಬಾರ್ದು ಅಂತ ಅಂದ್ರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿಯಾಗೋಣ. Thank you.